ನೀ ಎಲ್ಲಿ ಬೇಕಾದ್ರೆ ಹೋಗಿ ಮಾರ್ರೆ, ನಂಗೆ ಸಂಬಂಧ ಇಲ್ಲ. ನಾನೀಗ ನಿನ್ನ ಹೆಂಡತಿ ಮನೆಗೆ ಹೋಗ್ತೇನೆ, ನೀ ಬರ್ತೀಯಾ?
ಯಾರು ನೀ ಅಂತ ಮಾತಾಡ್ತೀಯ ಪುಣ್ಯಾತ್ಮ?
ಹೌದು, ದೇವರಣೆ.
ಹೌದ,
ನಾನೀಗ ನಿನ್ನ ಹೆಂಡತಿ ಮನೆಗೆ ಹೋಗ್ತೇನೆ, ನೀ ಬರ್ತೀಯಾ? ಹೆಂಗಸ್ರು ಹೆಂಗಸ್ರನ್ನೇ ಇಟ್ಕೊಂಡ್ರೆ
ಇದು ಹೊಸ್ತು ಮರೆಯ
ಅದೇ ಹೊಸ್ತಾದ ನಮ್ಮ ಕರ್ಮ. ಈಗ ನಿನ್ನ ಹೆಂಡತಿ ನನ್ನ ಹೆಂಡತಿ ಇಟ್ಕೊಂಡಿದ್ದಾಳೆ.
ತಂದಾಯ್ತಾ? ಹಾ, ಥೋ,
ಮಂದಹಾಸದಿ ತೊನಿದು ಶಿರವನು,
ಏನಾಗಿ ಹೋಯ್ತು?
ಮಂದಹಾಸದಿ ತೊನೆದು ಶಿರವನು ಬಂದಿವುದು ಮದಗರುವ ಈತಗೆ. ಬಂದಿವುದು ಮದಗರುವ ಮದಗರುವ ಈತಗೆ ಚಂದವಾದುದು ಎನ್ನುತ್ತ ಪೇಳಿದನು ಆತ್ಮಗತವಾಗಿ. ಚಂದವಾದುದು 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 ಎನ್ನುತ್ತ ಪೇಳಿದ ಆತ್ಮಗತವಾಗಿ ಚಂದವಾಯಿತು.
ಹೇಗೆ ನಮ್ಮ ಅಣ್ಣನ ಹೊಡೆತ?
ಅಡ್ಡಿಲ್ಲಪ್ಪ. ಹ
ಯಾಕೆ ಮೂರು ದಿವಸದಿಂದ ಸಭೆಗೆ ಬರಲಿಲ್ಲ? ಏನು ವಿಚಾರ ತಿಳಿಯದೆ ಹೋದವನೇವ?
ಹ
ಕೃಷ್ಣನ ತಿರುಗಾಟದ ವ್ಯಾಪ್ತಿ ಏನೆನ್ನುವುದು ಇವನಿಗೆ ಅರ್ಥವಾಗ್ಲಿಲ್ವ?
ಹ
ಸಭೆಗೆ ಬರಲಿಲ್ಲ ಎನ್ನುವುದನ್ನೇ ಪ್ರಧಾನವಾಗಿರಿಸಿಕೊಂಡು ನನ್ನನ್ನು ಜಾಡಿಸಿ ಎಡಗಾಲಿಂದ ತುಳಿದು ಅವಮಾನಿಸಿ ಬಿಟ್ಟ.
ಹ
ಒಮ್ಮೆಲೆ ರಟ್ಟೆಗೆ ಕೈ ಇಕ್ಕಬಹುದಿತ್ತು.
ಹ್ಮ್
ಆ ರೀತಿ ನಡೆದುಕೊಂಡೆ ಅಂತಾದ್ರೆ ನೋಡುವವರ ಕಣ್ಣೆದುರಿನಲ್ಲಿ ಜಾರಿ ಬಿದ್ದಂತ ಅನುಭವ ಅಲ್ವಾ?
ಹೌದು
ಅವನಿಗೆ ಯಾಕೋ ಬುದ್ಧಿ ಇಲ್ಲ, ನಾನು ಈ ರೀತಿಯಾಗಿ ವರ್ತಿಸಿದಂತಾದ್ರೆ ನೋಡಿದವರು ಆಕ್ಷೇಪ ಮಾಡುವುದಿಲ್ಲ, ಕಾಣುವವರ ಕಣ್ಣಿನ ಆಕ್ಷೇಪಕ್ಕೆ ಆಹಾರವಾಗಿ ನಾನು ಹೋಗುವುದಿಲ್ಲ, ಅದಕ್ಕೆ ಆಸ್ಪದ ಕೊಡಬಾರದು ಅನ್ನುವ ಹಾಗೆ ಸುಮ್ಮನೆ ಉಳಿದೆ.
ಹೌದು. ಹ ಹ
ಯಾಕೆ ಹೀಗೆ ಎನ್ನುವುದು ಈಗ ಅರ್ಥ ಆಯಿತು.
ಹೇಗೆ?
ಬಂದಿರುವುದು ಮದಗರ್ವ ಈತಗೆ.
ಹ ಹ
ಯಾಕೆ ಇವನ ಇವನ್ಯಾರು ನಾನ್ಯಾರು ಅನ್ನುವಂಥ ಕಲ್ಪನೆಯೂ ಅವನಿಗಿಲ್ಲ.
ಹ್ಮ್ ಹ್ಮ್
ಒಂದು ಕಾಲದಲ್ಲಿ ಇವ ಇದ್ದ ಬಗೆಯಾದ್ರೂ ಹೇಗೆ?
ಹ
ಒಂದು ಕಾಲದಲ್ಲಿ ಇವನ ಮೈ ಮೇಲೆ ನಾನು ಮಲಗಿದವ ಆದಿಶೇಷ.
ಹ ಹ ಹ
ಕಾಲಗಳು ಉರುಳಿತು.
ಹ
ಭೂದೇವಿಗೆ ಮಾತನ್ನು ಕೊಟ್ಟೆ, ಯುಗ ಯುಗದಲ್ಲಿ ಬಗೆ ಬಗೆ ಅವತಾರವನ್ನು ಧರಿಸಿ ಭೂಭಾರ ಹರಣಕ್ಕಾಗಿ ಅವತಾರವೆತ್ತು ಬರ್ತೇನೆ.
ಹ್ಮ್ ಹ ಹ
ಹಿಂದೆ ತ್ರೇತೆಯಲ್ಲಿ ಇವ ನನ್ನ ತಮ್ಮನಾದಂಥ ಲಕ್ಷ್ಮಣ ರಾಮನಾಗಿ ನಾನು ಕಂಡೆ.
ಹ ಹ
ಅನುದಿನವೂ ಅನುನಿತ್ಯವೂ ಇವನ ಸೇವೆಯ ಕೈಂಕರ್ಯವನ್ನು ಕಂಡು ಅವನಿಗೆ ಭರವಸೆ ಮಾತನ್ನು ಕೊಟ್ಟೆ.
ಹ ಹ್ಮ್
ಮುಂದಿನ ಯುಗದಲ್ಲಿ ನಿನ್ನ ತಮ್ಮನಾಗಿ ನಾನು ಹುಡ್ತೇನೆ, ಅಣ್ಣನ ಸ್ಥಾನವನ್ನು ನಿನಗೆ ಕೊಡ್ತೇನೆ.
ಓಹೋ ಓಹೋ
ಇವ ಯಾರು ನಾನು ಯಾರು ಕಲ್ಪನೆಯೂ ಇವನಿಗಿಲ್ಲದೆ ಹೋಯಿತು.
ಅಲ್ಲ.
ವಿನಾಕಾರಣವಾಗಿ ನನ್ನನ್ನು ದೂಷಿಸ್ತಾನೆ, ಆಕ್ಷೇಪಿಸ್ತಾನೆ ಅಂತಾದ್ರೆ ಕಾರಣ ಏನಿರಬಹುದು ಎನ್ನುವ ಹಾಗೆ ಪ್ರಶ್ನಿಸಬಹುದಿತ್ತು.
ಹ್ಮ್ ಹ್ಮ್
ಕಾಲವನ್ನೇ ಕಾಯಬೇಕು ಬಿಟ್ರೆ ನಾವು ನಮ್ಮ ಕಾಲವನ್ನು ನಮ್ಮ ಕೈವಶ ಮಾಡಿಕೊಳ್ಳುವುದಲ್ಲ.
ಹಾ ಹಾ
ಅಂತ ಸಮರ್ಪಕವಾದಂತ ಕಾಲವನ್ನ ಕಾಯ್ತೇನೆ, ಬಂದಿರುವಂತ ಅಹಂಕಾರವನ್ನು ದೂರಪಡಿಸುವಲ್ಲಿ ದಾರಿಯನ್ನ ಕಂಡುಕೊಳ್ಳುತ್ತೇನೆ.
ಹ್ಮ್ ಹ್ಮ್ ಮನಸ್ಸಿಗೆ ಹಾ
ಸಭೆಯಲ್ಲಿ ಅವಮಾನ ಆಯಿತು, ನೋವಾಯಿತು. ಈ ಬೇಸರ ನಿವಾರಣೆ ಆಗ್ಬೇಕು ಅಂತಾದ್ರೆ ಹೆಂಡತಿ ಮನೆ ಹೋಗ್ತೇನೆ.
ಹಾ ಸುಳ್ಳಲ್ಲ, ನೀವು ಎಲ್ಲ ಹೋಗ್ತೀರಿ ಈಗ?
ಇದು ಪ್ರಶ್ನೆ ಹಲವರಿಗುಂಟು, ಇದಕ್ಕೆ ಸಮರ್ಪಕವಾದ ಉತ್ತರವೂ ನಮ್ಮಲ್ಲುಂಟು.
ಹಾ ಹೌದೇ?
ಹೌದಪ್ಪ, ನಿಮಗೆ ಹೆಂಡತಿಯನ್ನು ನೋಡ್ಬೇಕು ಅಂತಾದ್ರೆ ನೇರ ಮನೆಗೆ ಹೋದ್ರೆ ಆಯ್ತು.
ನಮ್ಮ ಮನೆಗೆ ಹೋದ್ರೆ ಆಯ್ತು.
ನಮಗ ಹಾಗಲ್ಲ, ನಮಗ್ ಹದಿನಾರು ಸಾವಿರದ ಎಂಟು ಉಂಟು, ಎಲ್ಲಿ ಅಂತ ಹೋಗ್ಲಿ ಅವರು.
ಹ್ಮ್ ಅದೇ.
ಹಾಗಂತ ಯಾವ ದಿಕ್ಕಲ್ಲಿ ಹೋದ್ರೂ ಹೆಂಡತಿ ಮನೆ ಉಂಟೆ ಉಂಟು ಎನ್ನುವ ಸಲುವಾಗಿ ಎಲ್ಲೋ ಹೋಗುವುದಲ್ಲ.
ಹಾ ಹ್ಮ್
ಸತ್ಯಭಾಮ ಮಂದಿರ, ಇಷ್ಟದ ಪತ್ನಿ ಸತ್ಯಭಾಮೆ, ಅವಳ ಮಂದಿರವನ್ನೇ ಸೇರ್ಬೇಕು.
ಅಷ್ಟಮಹಿಷಿಯರಲ್ಲಿ ಹ್ಮ್ ಹಾ
ಕಾರಣ ಅವಳು ವಿಶೇಷತೆ ಹಾಗೆ ಸ್ವಾಮಿ, ಕಾಡಿ ಕೂಡುವವಳು, ಕೂಡಿದ ಮೇಲೆ ಮತ್ತೆ ಕಾಡುವವಳಲ್ಲ.
ಹಾ ಕಾಡೋಳಲ್ಲ.
ಅದಕ್ಕಾಗಿ ಅವಳ ಮಂದಿರವನ್ನ ಸೇರಿ ಮನಸ್ಸಿಗೆ ಆವರಿಸಿರುವಂತ ಬೇಸರ ನಿವಾರಣೆಯನ್ನ ಕಂಡುಕೊಳ್ಳ.
ಹಾ ಹಾ
ಆ ಎಲ್ಲಿಗೆ ಹೊರಟ್ಯಾ?
ನಿನ್ನ ಗ್ರಾಚಾರ ನೋಡಿ,
ಮುಂದಿರ
ಒಂದು ಗ್ರಾಚಾರ ಕಳೀತು ಅಂತ ಮತ್ತೇನೋ ಆಲೋಚನೆ ಮಾಡ್ತಾ ಹೊರಡ್ತಾ ಇರುವ ಸಂದರ್ಭ ಅಷ್ಟೊತ್ತಿಗೆ ಬಂದ.
ಎಲ್ಲಿಗೆ ಹೊರಟ್ಯಾ?
ಬಂದದಷ್ಟೇ ಅಲ್ಲ, ಎಲ್ಲಿಗೆ ಅದು ಕೇಳುದೇನು ಹೊರಟವನಲ್ಲಿ?
ಹಾ ಯಾಕೆ
ಯಾರಾದ್ರೂ ಎಲ್ಲಿಯಾದ್ರೂ ಹೊರಟ್ರ ಅವನನ್ನ ಎಲ್ಲಿಗೆ ಅಂತ ಕೇಳ್ತಾರೇನ?
ಕೇಳಿದ್ರೆ ಹಾ
ಅಪಶಕುನ ಅಲ್ವಾ? ದಾರಿಯಲ್ಲಿ ಹೋಗ್ತಾ ಇರುವಾಗ ಮಧ್ಯದಲ್ಲಿ ನಾವು ಹೋಗ್ತಾ ಇರುವ ಸಂದರ್ಭ ಎಲ್ಲಿಯಾದ್ರೂ ಬೆಕ್ಕು ಬಂತು ಅಂತ ಆದ್ರೆ ಅದು ಅಪಶಕುನ ಅಲ್ವಾ?
ಹಾ ಅಂತ ನಾವು ಹೇಳು.
ಅಲ್ವಾ?
ದಾರಿಯಲ್ಲಿ ನಾವು ಹೋಗುವಾಗ ಬೆಕ್ಕ ಅಡ್ಡ ಬಂದ್ರೆ ಥಕ್ಕ ಬೆಕ್ಕು ಬಂತ ಅಪಶಕುನ ಅಂತ ನಾವು ಬೆಕ್ಕಿಗೆ ಬೈತೇವೆ.
ಮತ್ತೆ ಹೌದು,
ಆ ಕಡೆ ಅದೇ ಬೆಕ್ಕು ಏನ್ ಹೇಳ್ತದೆ ಹೇಳುವುದು ನಮಗಿನ್ನೂ ಗೊತ್ತಾಗುದಿಲ್ಲ. ನಾವು ಲೆಕ್ಕ ಹಾಕುದೇನು, ಒಳ್ಳೆ ಕೆಲಸಕ್ಕಂತ ಹೊರಟಿದ್ದೆ, ಬೆಳಗ್ಗೆ ಬೆಳಿಗ್ಗೆ ಬೇಗ ಬೆಕ್ಕ ಅಡ್ಡ ಬಂತು ದರಿದ್ರ.
ಏನು ಹ್ಮ್ ಹೌದು,
ಅದೇ ಬೆಕ್ಕಿನ ಹೇಳ್ತದೆ ಗೊತ್ತುಂಟ, ಬೆಳಗ್ಗೆ ಬೆಳಿಗ್ಗೆ ಆಹಾರ ಹುಡುಕ್ತಾ ಹೊರಟಿದ್ದೆ, ಈ ದರಿದ್ರ ಮನುಷ್ಯ ಅಡ್ಡ ಬಂದ್ಬಿಟ್ಟಲ್ಲ.
ಏನು
ಅದು ಹೇಳುವುದಿಲ್ಲಲ್ಲ, ಅದಕ್ಕೆ ಭಾಷೆ ಬರುವುದಿಲ್ಲ. ನಮ್ದೆಲ್ಲ ಭಾಷೆ ಬರ್ತದೆ ನೋಡಿ, ಏನ್ ಬೇಕಾದ್ರೆ ಹೇಳ್ಬೋದು ನಾವು. ಹಾ
ಹಾಗಲ್ಲ, ಹೊರಟವನನ್ನು ಎಲ್ಲಿಗೆ ಹೊರಟ ಅಂತ ಕೇಳುವುದು ಶಿಷ್ಟಾಚಾರ ಅಲ್ಲ.
ಹಾ ನೀ ಎಲ್ಲಿ ಹೊರಟೆ ಈಗ?
ಅದರ ಬದಲಾಗಿ ಎಷ್ಟು ದೂರ ಅಂತ ಕೇಳುದು.
ದೂರ ಕೇಳುವುದಿಲ್ಲ, ಎಲ್ಲಿ ಹೊರಟೆ? ನೀ ಎಲ್ಲಿ ಬೇಕಾದ್ರೆ ಹೋಗಿ ಮಾರ್ರೆ, ನಂಗೆ ಸಂಬಂಧ ಇಲ್ಲ. ನಾನು ಈಗ ನಿನ್ನ ಹೆಂಡತಿ ಮನೆಗೆ ಹೋಗ್ತೇನೆ, ನೀ ಬರ್ತೀಯಾ?
ಯಾರು ನೀ ಅಂತ ಮಾತಾಡ್ತೀಯ ಪುಣ್ಯಾತ್ಮ?
ಹೌದು, ದೇವರಣೆ.
ಹೌದಲ್ಲ?
ನಾನೀಗ ನಿನ್ನ ಹೆಂಡತಿ ಮನೆಗೆ ಹೋಗ್ತೇನೆ, ನೀ ಬರ್ತೀಯಾ ಅಂತ.
ನನ್ನ ಹೆಂಡತಿ ಮನೆಗೆ ನಿನಗೆ ಅಂತ ಕೆಲಸ?
ಅಲ್ಲೇ ಕೆಲಸ ನನಗೆ
ಏನ್ ಕೆಲಸ?
ಮಾತಾಡಬೇಡ ನೀನು, ನಮ್ಮ ತಲೆ ಬಿಸಿ ನಮಗೆ.
ಅಲ್ಲ, ಏನ್ ಎಂತ
ಕೃಷ್ಣಯ್ಯ, ನೀ ಸರಿ ಉತ್ತರ ಕೊಡ್ಬೇಕು.
ನೀ ಸರಿ ಕೇಳಬೇಕು.
ಪ್ರಪಂಚದಲ್ಲಿ ಗಂಡಸಾದವ ಒಬ್ರು ಹೆಂಗಸನ್ನ ಇಟ್ಕೊಂಡ್ರೆ ತಪ್ಪ
ಹ ಹ್ಮ್ ಅದು ಕೆಲವು ಕಡೆ ಉಂಟ, ಏನ್ ತೊಂದರೆ, ಕೊಟ್ಟು ನಡೆಸುವ ಯೋಗ್ಯತೆ ಉಂಟು ಅಂತಾದ್ರೆ ಎಷ್ಟು
ಅಲ್ಲ? ಅಲ್ಲ, ಇಟ್ಕೊಳ್ಬಹುದು. ಒಬ್ಳು ಹೆಂಗಸು ಒಬ್ಬ ಗಂಡಸನ್ನ ಇಟ್ಕೊಂಡ್ರೆ ದೊಡ್ಡ ವಿಷಯ ಅಲ್ಲ.
ಹ ಅದು ಅಲ್ಲ,
ಹೆಂಗಸರು ಹೆಂಗಸರನ್ನೇ ಇಟ್ಕೊಂಡ್ರೆ
ಇದು ಹೊಸ್ತು ಮರೆಯ,
ಅದೇ ಹೊಸ್ತಾದ ನಮ್ಮ ಕರ್ಮ. ಈಗ ನಿನ್ನ ಹೆಂಡತಿ ನನ್ನ ಹೆಂಡತಿ ಇಟ್ಕೊಂಡಿದ್ದಾಳೆ.
ನಮ್ದಾಯ್ತಾ? ಹಾ, ಗ್ರಾಚಾರ ಮರ ಇಲ್ಲಿಗೂ ಬಂತನ.
ನಮ್ಮ ತಲೆ ಬಿಸಿ ಹೇಳ್ರು ಸುಖ ಇಲ್ಲ. ಆಯ್ತಾ?
ನೀ ಏನ್ ತಿಳ್ಕೊಂಡೆ?
ಅದೇ ಇಟ್ಕೊಂಡಿದ್ಲು ಅಂತ.
ಒಂದು ಗಂಡು ಒಂದು ಹೆಣ್ಣನ್ನು ಇಟ್ಟುಕೊಂಡ ಅದು ನಡೀತಾ ಉಂಟು, ಕೆಲವು ಕಡೆಯಲ್ಲಿ ಉಂಟು.
ಹಾ ಹಾ
ಒಂದು ಹೆಣ್ಣು ಒಂದು ಗಂಡನ್ನು ಇಟ್ಟು ನಡೀತಾ ಇರ್ಲಿ, ಅದರಂತೆ ಒಂದು ಹೆಣ್ಣು ಒಂದು ಹೆಣ್ಣನ್ನು ಇಟ್ಟುಕೊಳ್ಳುವುದು ಅದು ನೀ ಮೊದ್ಲು ಹೇಳಿದ್ದಕ್ಕೂ ಈಗ ಹೇಳಿದ್ದಕ್ಕೂ ಹೊಂದಾಣಿಕೆ ಆಗುದಿಲ್ಲ.
ಹಾ ಇದು ಸರಿಯಾಯ್ತಾ? ಆಗುದಿಲ್ವಾ?
ಇದಕ್ಕೊಂದು ಸರಿ ದಾರಿ ನಾ ಹೇಳ.
ಹಾ
ಕೃಷ್ಣ ವಿಜಯನನ್ನ ಇಟ್ಟುಕೊಂಡ ಯಾಕೆ?
ಕೆಲಸಕ್ಕೆ
ನನ್ನ ಹೆಂಡ್ತಿ ನಿನ್ನ ಹೆಂಡ್ತಿ ಇಟ್ಕೊಳ್ಳೋದು ಅದಕ್ಕೆ. ನೀ ಹೇಳಿದ್ದಕ್ಕೆ ಬದುಕಲ್ಲ, ಒಂದಕ್ಕೊಂದಕ್ಕೆ ಎಲ್ಲೇ ಎಲ್ಲೂ ಸೇರಿಸಬೇಡ.
ನಾನು ಎಂತ ಹೇಳಿದೆ ಈಗ?
ಒಂದು ಗಂಡು ಒಂದು ಹೆಣ್ಣನ್ನು ಇಟ್ಟುಕೊಳ್ಳುವುದು ಅಂತ ಹೇಳಿದ್ರೆ ಅದು
ಈಗ ನನ್ನ ಹೆಂಡತಿಯನ್ನ ನಿನ್ನ ಹೆಂಡತಿ ಇಟ್ಕೊಂಡಿದ್ದಲ್ಲ, ಅದಕ್ಕೆ ಅಂತ ನಾ ಹೇಳಿದ್ನ? ಎಲ್ಲಾ ಮಾತುಗಾರ ಹೆಚ್ಚಾಗಿ ನಮ್ಮ ಬಾಯಿ ಮುಚ್ಚಿದ್ ನೋಡು. ನಾ ಮೊದಲೇ ಇಷ್ಟು ಮಾತಾಡೋದಿಲ್ಲ, ಈಗ ಶುರು ಮಾಡಿದೆ ನಾನು.
ಆಯ್ತು ಪುಣ್ಯ.
ಅದಕ್ಕೆ ಅದೇ ಸಮಸ್ಯೆ ಆಯ್ತು ಅಂತ.
ಅಲ್ಲ, ನಾನು ಆವತ್ತು ಮದುವೆ ಮಾಡಿಸಿದವ ಮರ,
ಅದೇ ಪುಣ್ಯಾತ್ಮ, ನೀನೇ ಮದುವೆ ಮಾಡಿಸ್ತಾ ಹುಡುಗಿ ನೋಡಿದ್ ನೀನೇ,
ನಾನೇ ಹುಡುಗಿ ನೋಡಿ ನಾನೇ ಮದುವೆ ಮಾಡಿಸ್ದವ.
ನಿಂದೇ ಖರ್ಚು ಅಲ್ವಾ?
ಹೌದು ಹೌದು.
ಮದುವೆ ಆದವ ಮಾತ್ರ ನಾನು. ನನ್ನ ಮದುವೆಯಲ್ಲಿ ಏನು ಕೇಳಿದ್ರೆ ಜನ ಯಾರು ಇಲ್ಲ ಕೆಲಸ ಮಾಡ್ಕೊಳ್ಳಿ, ನಾನೇ ಚಪ್ರ ಹಾಕೊಂಡು, ನಾನೇ ಹುಡುಗಿ ಭಟ್ರಿಗೆ ಹೇಳಿ, ನಾನೇ ಸಾಮಗ್ರಿ ತಂದು ಹಾಕಿ, ನಾನೇ ಮಂಟಪ ಮಾಡಿ, ನಾನೇ ತೋರಣ ಕಟ್ಟಿ, ಕೊನೆ ಕರಿಮಣಿ ಕಟ್ಟುದು ನಾನೇ.
ಹಾ ನಾ ಹಾ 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 ಅದು ಮಾಡ್ಕೊಂಡು ಅದೊಂದು ಬೇರೆ ಜನ ಕಲ್ಕೊಂಡು.
ಹ್ಮ್ ಬಿಡ್ಲಿಲ್ಲ. ಇಷ್ಟು ಕಷ್ಟಪಟ್ಟೆಲ್ಲ ಮದುವೆ ಆದ್ನ.
ಹಾ
ಹಾಗೆ ಪ್ರಥಮ ರಾತ್ರಿ ದಿವಸ ನಾನು ಕೋಣೆ ಹೋಗಿ ಕೂತೆ.
ಹಾ ಹಾ
ಹೇಗೂ ಸಂಪ್ರದಾಯದಂತೆ ಅವಳು ಬರ್ತಾಳೆ ಅಂತ.
ಬರ್ಬೇಕು.
ಪಾಪ ಸುಮ್ಮನೆ ಹೇಳುದಲ್ಲ, ಶೃಂಗಾರ ಮಾಡಿಕೊಂಡು ಕೈಯಲ್ಲಿ ಹಾಲು ಹಿಡ್ಕೊಂಡು ಬಂದು,
ನಾ ಅಂತದ್ದನ್ನೇ ನೋಡಿದ್ದೇನೆ ನಿನ್ನ ಸಂಪ್ರದಾಯ ಗೊತ್ತು.
ಹೌದೌದು, ಒಳ್ಳೆ ಅವಳಿಗೆ ಒಳ್ಳೆ ಒಳ್ಳೆ ಬಂದ್ಲು, ಹಾಲು ಕೊಟ್ಲು.
ಅಯ್ಯೋ, ಕೊಡ್ಲೇಬೇಕು.
ಹಾ, ಚೂರು ಕುಡೀರಿ ಅಂತ ಹೇಳಿದ್ಲು. ಚೂರು ಕುಡ್ದೆ, ನೀನು ಕುಡಿ ಅಂದೆ.
ಆ ಮಟ್ಟಿಗೆ ನೀ ಹೇಳಲಿಲ್ಲ.
ಅವಳು ಒಂಚೂರು ಕುಡಿದ್ಲು. ಇನ್ನೂ ಸ್ವಲ್ಪ ಇತ್ತು ಕುಡೀರಿ ಅಂದ್ಲು. ಈಗ ಬೇಡ, ಕಡೆ ಬೇಕಾಗ್ತದೆ ಅಂದೆ.
ನೀನು ಒಮ್ಮೆಲೆ ಕುಡಿದು ಇರಿಸುವುದಿಲ್ಲ.
ನಾ ನನ್ನ ಅಭ್ಯಾಸ ನಿಂಗೆ ಗೊತ್ತುಂಟಲ್ಲ. ಆ ಆ ಮಟ್ಟಿಗೆ ನನ್ನಷ್ಟು ಜಾಗೃತಿ ಯಾರೂ ಇಲ್ಲ. ಒಂದು ದಿವಸ ಹೇಸಿಗೆ ಆದ ಮಗ ಅಲ್ಲ, ಮತ್ತೆ ಆಗುವುದೂ ಇಲ್ಲ. ಆ ನನ್ನ ಹೇಸಿಗೆ ಮಾಡ್ಬೇಕಂತ ಹೊರಟವ್ರು ಅಡ್ಬಿದ್ದಾರೆ ಬಿಟ್ರೆ ನಾಳೆ ತೋನ್ ಮಗ. ಹಾ, ಹಾಗೆ ಅಂತೂ ಹಾಲಿಟ್ಟ.
ಸಾಂಪ್ರದಾಯಿಕ ಅನುಗ ಅನುಸಾರವಾಗಿ ಹಾಲನ್ನು ಕುಡಿದು ಬದಿಗರಿಸಿದ.
ಹೌದು, ಅಷ್ಟು ಹೊತ್ತಿ ಮಾತಾಡ್ತಿರುವಾಗ ಮಾರಾಯ ದರಿದ್ರ ಬೇಕು ನೀ ಹೇಳ್ದಾಗೆ ಕರಿಬೇಕು. ಒಂದು ನಾಲ್ಕು ಇಟ್ಟಂತ ಹಾಲನ್ನು ಕುಡಿದು ತಮ್ಗೆ ಹೋಯ್ತು.
ಸಿಟ್ಟು ಬರದೆ ಇತ್ತಿತ್ತೇನೋ
ಇತ್ತು ಏರಿ ಬಿಡ್ತನಗೆ
ಮತ್ತೆ ಅಷ್ಟಾದ್ಮೇಲೆ ಮತ್ತೆ ಏರದೆ ಇರ್ತದ?
ಬಿಡ್ತಾ ಅಲ್ಲೇ ಹಿಡ್ಕೊಂಡೆ ಬೆಕ್ಕಿನ ಬಾಲ.
ಹಾ ಹಾ
ಕೊಟ್ಟ ನೋಡ ಬೆಕ್ಕಿಯ ಪಟ ಪಟ ಪಟ.
ಬೆಕ್ಕನ್ನ ಕೊಂದ್ರೆ ಪಾಪವೇ, ಕಾಶಿಗೆ ಹೋಗ್ಬೇಕು.
ಹಾ, ಆಮೇಲೆ ಬೆಕ್ಕಿನ ಕೊಂದ್ರೆ
ಹಿಂಗಾಗ್ತದೆ.
ಅಲ್ವಾ? ನಾ ಕತೆ ಕೇಳಿದ್ದೆ, ಸಾಯ್ಬೇಕಂತ ಹೊಡೆದದ್ದಲ್ಲ, ಹಾಲು ಕುಡಿತಲ್ಲ ಅಂತ ಹೊಡೆದದ್ದು.
ಹಾ ಹೌದು.
ಸರಿ ಹೊಡೆದ್ನಾ, ಕಣ್ಣು ಬಿಟ್ಟು ನೋಡ್ತೆ ಕೃಷ್ಣಯ್ಯ, ಎಂತ ನೋಡುದ, ನಾ ಬೆಕ್ಕಿಗೆ ಹೊಡೆದಲ್ಲ ಮರಯ, ಬೆಕ್ಕಿನ ಬಾಲ ಅಂತ ತಿಳ್ಕೊಂಡು ಹೆಂಡತಿ ಜಡೆ ಹಿಡ್ಕೊಂಡು ಬಾಡ ಬಾಡ.
ಹಾ ಓ ಗ್ರಾಚಾರವೇ.
ಇಷ್ಟಾದ್ದು ನಿದ್ದೆ ಕಣ್ಣಲ್ಲಿ ಮರ. ನನಗೆ ಮೊದ್ಲೇ ನಾನೇ ಎಲ್ಲ ಕೆಲಸ ಮಾಡ್ಕೊಂಡು ಮದುವೆ ಆಗಿ ಹೋದ್ನಾ, ಆಯಾಸ ಆಗಿತ್ತ, ಕೋಣೆ ಹೋದ್ದೊಂದು ಗೊತ್ತಾ, ಅಲ್ಲೇ ನಾವು ತೊಯ್ಯ ಜೋರ್ ನಿದ್ದೆ. ಇವಳು ಬಂದದ್ದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಇದೆಲ್ಲ ಕನಸಲ್ಲ ಆಯ್ತು. ಇಲ್ಲಿ ಬೆಕ್ಕು ಬಂದದ್ದು, ಬೆಕ್ಕು ಅಂತ ಅವಳಿಗೆ ಹೊಡೆದೆ. ಆವತ್ತು ಮನೆ ಬಿಟ್ಟು ಹೋದವಳು ಇವತ್ತು ಮನೆ ಎಲ್ಲಿದ್ದು ಅಂತ ಗೊತ್ತಾಗ್ಲಿಲ್ಲ. ಕಡೆ ವಿಷಯ ತಿಳಿಯುವಾಗ ನನ್ನ ಹೆಂಡತಿಯನ್ನು ನಿನ್ನ ಹೆಂಡತಿ ವಿಷಯ ಕೆಲಸಕ್ಕೆ ಇಟ್ಕೊಂಡಿದ್ಲ ಸುದ್ದಿ ಬಂತು.
ಅಲ್ಲಿದ್ದಾಳೆ. ಹೌದೇನ?
ಹಾಗಾಗಿ ನಿನ್ನ ಹೆಂಡತಿ ಮೇಲೆ ನಾನು ಹೋಗ್ತಿದ್ದೆ, ಈಗ ನೀ ಬರ್ತೀನೋ ಇಲ್ಲ, ನೀ ಅಲ್ಲೇ ಅಂದ್ರೆ ಹೇಳಲಿಕ್ಕೆ ಆಗುದಿಲ್ಲ, ನಿಂಗೆ ಬಹಳ ಉಂಟು ಮಾರಾಯ, ನಮ್ಮ ಜೀವನ ಒಂದೇ ಇರುವುದು.
ನಾನು ಅಲ್ಲೇ ಹೊರಟ. ಹಾಗಲ್ವ, ಸತ್ಯಭಾಮ ಮಂದಿರಕ್ಕೆ ಹೊರಟ.
ಹೌದು, ನಾನು ನಿನಗೆ ಎಷ್ಟು ಬೇಸರ, ನನಗೇನಾಗಿರ್ಬೇಕು ಹೇಳು ಅಲ್ವಾ?
ಮನಸ್ಸಿಗೆ ಬೇಸರ, ನಿನಗೆ ನೋವಾಗಿರ್ಬೇಕು, ಅದಕ್ಕಾಗಿ ತಡ ಮಾಡುವುದಲ್ಲ, ಆದಷ್ಟು ಬೇಗ ಸತ್ಯಭಾಮ ಮಂದಿರಕ್ಕೆ ಹೋಗ್ಬೇಕು.
ಹಾ ಹಾ ಹಾ
ಒಂದು ವಿಷಯ, ಏನೇ ಪ್ರಕರಣ ಆಗಲಿ, ಏನೇ ಹೋಗ್ಲಿ, ನನ್ನ ಮರ್ಯಾದೆಗೊಂದು ಕುತ್ತು ಬರದೇ ಇದ್ದಾಗ ನೋಡ್ಕೊಳ್ಬೇಕು.
ಹಾ ಹಾ ಅದ್ನ ನೋಡ್ಕೊಳತ್ನ, ನೀ ಹೆದ್ರಿ ಬೇಡ, ಹೋಗು ಬಾ.
ಈಶ್ವ ಈಶ್ವ.